ನಮಸ್ಕಾರ ಸ್ನೇಹಿತರೆ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಮತ್ತೊಂದು ಉದ್ಯೋಗ ಸಹ ಕಾಲ್ಫಾರ್ಮ್ ಆಗಿದೆ. ಅದನ್ನು ಸಹ ನಮ್ಮ ಕೆಇಎ ಅಂದ್ರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರೇ ನಡೆಸ್ಕೊಡ್ತಿದ್ದಾರೆ. ನಾ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ, ವಿವಿಧ ಇಲಾಖೆಗಳ ನೇಮಕಾತಿ 708 ಪೋಸ್ಟ್ಗಳಿವೆ. ಅದು ಕೊನೆಯ ದಿನಾಂಕ 14-11-2025 ಅಂತ ನಾನು ತಿಳಿಸಿದ್ದೆ. ಇವಾಗ ಟೈಮ್ ಎಕ್ಸ್ಟ್ಯಾಂಡ್ ಆಗಿದೆ. ಈ ತಿಂಗಳು 25-11-2025ರವರೆಗೂ ಸಹ ಅರ್ಜಿ ಸಲ್ಲಿಸಬಹುದು. ಹಾಗೆ ಈ ಹುದ್ದೆಗಳಿಗೆ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ 120+45 ಹಿಂಭಾಗಿತ ಉದ್ಯೋಗಗಳು ಸಹ ಸೇರಿದೆ. ಈ ಉದ್ಯೋಗಕ್ಕೆ ಯಾವ್ಯಾವ ಅರ್ಹತೆ ಹೊಂದಿರಬೇಕು, ಕ್ವಶನ್ ಪೇಪರ್ ಪ್ಯಾಟರ್ನ್ ಹೇಗಿರುತ್ತೆ, ಯಾರ್ಯಾರು ಅಪ್ಲಿಕೇಶನ್ ಹಾಕ್ಬಹುದು, ಹಾಗೆಯೇ ಅವರ ವಯೋಮಿತಿ ಎಷ್ಟಿರಬೇಕು ಅಂತ ನಮ್ಮ ಕರ್ನಾಟಕ ಸರ್ಕಾರದಿಂದ ಮತ್ತೊಂದು ಉದ್ಯೋಗ ಸಹ ಕಾಲ್ಫಾರ್ಮ್ ಆಗಿದೆ. ಅದನ್ನು ಸಹ ನಮ್ಮ ಕೆಇಎ ಅವರೇ ನಡೆಸ್ಕೊಡ್ತಾ ಇರೋದು. ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ ಸ್ನೇಹಿತರೆ, ವಿವಿಧ ಇಲಾಖೆಗಳ ನೇಮಕಾತಿ 708 ಪೋಸ್ಟ್ ಇದೆ ಅಂತ. ಆ ಪೋಸ್ಟ್ಗಳ ಜೊತೆಗೆ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಲ್ಲಿ 120+45 ಹಿಂಭಾಗಿಕ ಉದ್ಯೋಗಗಳು ಸಹ ಸೇರಿಕೊಂಡಿವೆ. ಇದಕ್ಕೆ ಕೊನೆ ಡೇಟ್ ಬಂದು 25-11-2025 ಆಗಿರುತ್ತೆ. ಯಾರು ಅರ್ಹರಿದ್ದಾರೋ ಅವರು ಕೂಡಲೇ ಅರ್ಜಿ ಸಲ್ಲಿಸಿ ಅಂತ ಹೇಳ್ತೇನೆ. ಹಾಗೆಯೇ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಲ್ಲಿ ಯಾವ್ಯಾವ ಹುದ್ದೆಗಳು ಖಾಲಿ ಇದೆ ಅನ್ನೋದು ನೋಡೋದಾದ್ರೆ, ಸಹಾಯಕ ಅಭಿಯಂತರರು ಸಿವಿಲ್ ಗ್ರೂಪ್ ಬಿ, ಸಹಾಯಕ ಅಭಿಯಂತರರು ಎಲೆಕ್ಟ್ರಿಕ್ ಗ್ರೂಪ್ ಬಿ, ಸಹಾಯಕ ಅಭಿಯಂತರರು ಮೆಕ್ಯಾನಿಕ್ ಗ್ರೂಪ್ ಬಿ, ಸಹಾಯಕ ಅಭಿಯಂತರರು ಕಂಪ್ಯೂಟರ್ ಸೈನ್ಸ್ ಗ್ರೂಪ್ ಬಿ, ಕಿರಿಯ ಅಭಿಯಂತರರು ಗ್ರೂಪ್ ಸಿ, ಕಿರಿಯ ಅಭಿಯಂತರರು ಎಲೆಕ್ಟ್ರಿಕ್ ಗ್ರೂಪ್ ಸಿ, ಕಿರಿಯ ಅಭಿಯಂತರರು ಮೆಕ್ಯಾನಿಕಲ್ ಗ್ರೂಪ್ ಸಿ. ಇವರು ಇಷ್ಟು ಹುದ್ದೆಗಳು ಯಾರು ಇಂಜಿನಿಯರ್ ಮುಗಿಸಿರ್ತಾರೋ ಅವರು ಅರ್ಹರಾಗಿರ್ತಾರೆ. ಮಿಕ್ಕಿರೋದು ಸಹಾಯಕ ಗ್ರೂಪ್ ಸಿ, ಕಿರಿಯ ಸಹಾಯಕ ಗ್ರೂಪ್ ಸಿ, ಮಾಪನ ಓದುಗ, ಎರಡನೇ ದರ್ಜೆ ಉದ್ಯೋಗ ಪಾಲಕ. ಇದು ಪಿಯುಸಿ ಮತ್ತು ಡಿಗ್ರಿ ಮುಗ್ದಿರೋರಿಗೆ ಈ ಹುದ್ದೆಗಳಿರುತ್ತೆ. ಅಂದ್ರೆ 120+45 ಹಿಂಭಾಗಿಕ ಅಂತ ಹುದ್ದೆಗಳು ಇವೆ. ಈ ಉದ್ಯೋಗಗಳಿಗೆ ಗರಿಷ್ಠ ವಯೋಮಿತಿ ನೋಡೋದಾದ್ರೆ, ಸಾಮಾನ್ಯ ಅರ್ಹತೆಯ ಅಭ್ಯರ್ಥಿಗಳಿಗೆ 38 ವರ್ಷಗಳಾಗಿರಬೇಕು. ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ 41 ವರ್ಷಗಳಾಗಿರಬೇಕು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳಿಗೆ 43 ವರ್ಷಗಳಾಗಿರಬೇಕು. ಕೂಡಲೇ ಅರ್ಜಿ ಸಲ್ಲಿಸಿ. ಹಾಗೆ ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ 17-11-2025ರಂದು ಸ್ಟಾರ್ಟ್ ಆಗಿದೆ. ಹಾಗೆ ಇದರ ಕೊನೆ ದಿನಾಂಕ ಬಂದು 25-11-2025 ಕೊನೆಗೊಳ್ಳುತ್ತೆ. ಕೂಡಲೇ ಅರ್ಜಿ ಸಲ್ಲಿಸಿ. ಹಾಗೆಯೇ ನಾವು ಶುಲ್ಕ ನೋಡೋದಾದ್ರೆ, ಈ ಹುದ್ದೆಗಳಿಗೆ ಸಾಮಾನ್ಯ ಅರ್ಹತೆ ಮತ್ತು ಇತರೆ ಪ್ರವರ್ಗಗಳು ಅಂದ್ರೆ 2A, 2B, 3A, 3B ವರ್ಗದವರಿಗೆ 750 ಇರುತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಸೈನಿಕ ಮತ್ತು ತೃತೀಯ ಲಿಂಗಿ ಅಭ್ಯರ್ಥಿಗಳಿಗೆ 500 ರೂಪಾಯಿ ಇರುತ್ತೆ. ವಿಶೇಷ ಚೇತನ ಅಭ್ಯರ್ಥಿಗಳಿಗೆ ರು 250 ರಿಕ್ಷಾ ಶುಲ್ಕ ಇರುತ್ತೆ. 40%ಕ್ಕಿಂತ ಹೆಚ್ಚು ಅಂಗವಿಕಲತೆ ಹೊಂದಿರಬೇಕು ಅವರು. ಎಕ್ಸಾಮ್ ಪ್ಯಾಟರ್ನ್ ಹೇಗಿರುತ್ತೆ ಅಂದ್ರೆ, ಪತ್ರಿಕೆ 1, ಪತ್ರಿಕೆ 2 ಆಗಿರುತ್ತೆ. ಪತ್ರಿಕೆ 1 ಎಲ್ಲ ಇತಿಹಾಸ, ಸಂವಿಧಾನ ಎಲ್ಲ ವಿಷಯಗಳನ್ನ ಒಳಗೊಂಡಿರುತ್ತೆ. ಅದು 100 ಮಾರ್ಕ್ಸು, ಕಾಲಾವಕಾಶ 2 ಗಂಟೆ ಇರುತ್ತೆ. ಹಾಗೆ ಪತ್ರಿಕೆ 2 ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲಿಷ್, ಸಾಮಾನ್ಯ ಕಂಪ್ಯೂಟರ್, ಅದು ಸಹ 100 ಮಾರ್ಕ್ಸ್, 2 ಗಂಟೆ ಇರುತ್ತೆ.
ನೆಗೆಟಿವ್ ಮಾರ್ಕ್ಸ್ ಹೇಗೆ ಕಳೀತಾರೆ ಅಂತ ನೋಡೋದಾದ್ರೆ, ಸ್ಪರ್ಧಾತ್ಮಕ ಪರೀಕ್ಷೆ ಪತ್ರಿಕೆಗಳಲ್ಲಿನ ಪ್ರತಿಯೊಂದು ಪ್ರಶ್ನೆಗೂ ನಾಲ್ಕು ಪರ್ಯಾಯ ಉತ್ತರಗಳಿದ್ದು, ಅಭ್ಯರ್ಥಿ ಯಾವುದಾದರೂ ಒಂದು ಸರಿ ಉತ್ತರವನ್ನು ಮಾತ್ರ ಆಯ್ಕೆ ಮಾಡಬೇಕು. ಪ್ರತಿ ತಪ್ಪು ಉತ್ತರಕ್ಕೆ ನಾಲ್ಕನೇ ಒಂದರಷ್ಟು ಅಂಕಗಳನ್ನು ಕಳೆಯಲಾಗುತ್ತದೆ. ಇದನ್ನ ಗಮನದಲ್ಲಿಟ್ಕೊಳ್ಳಿ ಫ್ರೆಂಡ್ಸ್. ಆಮೇಲೆ OMR ಉತ್ತರ ಪತ್ರಿಕೆಯಲ್ಲಿ ಐದನೇ ಆಯ್ಕೆ ಅಥವಾ ವೃತ್ತವನ್ನು ನೀಡಿದ್ದು, ಉತ್ತರಿಸದೇ ಇರುವ ಪ್ರಶ್ನೆಗಳಿಗೆ ಐದನೇ ಆಯ್ಕೆ ಅಥವಾ ವೃತ್ತವನ್ನು ಶೇಡ್ ಮಾಡಲು ಕೊನೆಯ ಬೆಲ್ ಆದ ನಂತರ ಹೆಚ್ಚುವರಿಯಾಗಿ 5 ನಿಮಿಷಗಳನ್ನು ನೀಡಲಾಗುವುದು. ಯಾವುದೇ ಆಯ್ಕೆಯನ್ನು ಅಥವಾ ವೃತ್ತವನ್ನು ಶೇಡ್ ಮಾಡದಿದ್ದರೆ ಪ್ರತಿ ಪ್ರಶ್ನೆಗೆ ನಾಲ್ಕನೇ ಒಂದು ಅಂಕಗಳನ್ನು ಸಹ ಕಡಿತಗೊಳಿಸಲಾಗುತ್ತದೆ. ಇದನ್ನ ಗಮನದಲ್ಲಿಟ್ಕೊಳ್ಳಿ ಫ್ರೆಂಡ್ಸ್. ಕೊನೆ ದಿನಾಂಕ ಬಂದು 25-11-2020 ಆಗಿರುತ್ತೆ. ಅರ್ಹರುಳ್ಳವರು ಅರ್ಜಿ ಸಲ್ಲಿಸಿ. Thank you.